ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಮನೆಯವರೆಲ್ಲ ಹೊರಗಡೆ ಮದುವೆ ಹೋರಾಟದಲ್ಲಿ ಬ್ಯುಸಿ ಇರುವಾಗ ಉಜ್ವಲ ತನ್ನ ಮಗನ ಮಗುವೇ ಮೊದಲ ಮೊಮ್ಮಗು ಆಗಬೇಕು ಎನ್ನುವ ಕೆಟ್ಟ ಆಲೋಚನೆಯಿಂದ ಚಾರು ಮಗುವನ್ನು ಹೊಟ್ಟೆಯಲ್ಲೇ ಕೊಲ್ಲಲು ವಿಷದ ಪುಡಿಯೊಂದನ್ನು ಚಾರು ಕುಡಿಯುವ ಹಾಲಿಗೆ ಬೆರೆಸಿ ಆ ಹಾಲನ್ನು ಚೆಲುವಿಗೆ ಅರಿವಿಗೆ ಬಾರದೆ ಚಾರುಗೆ ಕುಡಿಯಲು ಕೊಡುವ ಹಾಗೆ ಪಿತೂರಿ ನಡೆಸಿರ್ತಾಳೆ. ಚಾರು ಹಾಲು ಕುಡಿದ್ಲಾ ಎಂದು ನೋಡಲು ಬಂದ ಉಜ್ವಲ ಅದೇಕೋ ಬೆದರಿ ಬೆಪ್ಪಾದ್ಲು. ಯಾಕಂದ್ರೆ ಆ ಹಾಲು ಚಾರು ಕೈಯಿಂದ ಅದಾಗ್ಲೇ ಮಗ ಆಕಾಶ್ ಕೈ ಸೇರಿತ್ತು. ಆ ವಿಷದ ಪುಡಿ ತನ್ನ ಮಗನ ಹೊಟ್ಟೆಗೆ ಹೋದ್ರೆ ಎನ್ನುವ ಭಯ ಈಗ ಉಜ್ವಲಾಗೆ. ಆಕಾಶ್ ದಿಯಾ ಇಬ್ರು ಚಾರು ಬಳಿ ಮಾತಾಡ್ತಾ ಕೂತಿರುವಾಗ ಉಜ್ವಲ ಒಳಗೆ ಬಂದು, ಆಕಾಶ್ ಇದೇನು ಈಗ ಹಾಲು ಕುಡಿತಿದ್ಯಾ ಎಂದು ಕೇಳಿದ್ಲು. ಒಂದೊಮ್ಮೆ ಮೂವರು ಉಜ್ವಲ ಕಡೆಗೆ ನೋಡ್ತಾರೆ. ಅದೇಕೋ ಉಜ್ವಲಾಗೆ ಯಾರನ್ನು ನೇರವಾಗಿ ನೋಡೋ ಧೈರ್ಯ ಇಲ್ಲ. ಮಾಡಿರೋ ಕೆಲಸ ಅಂಥದ್ದು, ಈಗ ಎಲ್ಲಿಂದ ಬರಬೇಕು ಧೈರ್ಯ? ಯಾಕೆ ಮಾಮ್, ಈಗ ಹಾಲು ಕುಡಿಬೇಡ ಅಂತ ಯಾರಾದರೂ ಹೇಳಿದಾರಾ? ಇಲ್ಲ ಹಾಲು ಕುಡಿಯೋಕೆ ಟೈಮಿಂಗ್ಸ್ ಇದೆಯಾ? ಕಾಫಿ ಯಾಕೋ ಬಾಡಿಗೆ ಸೆಟ್ ಆಗ್ತಿಲ್ಲ, ಅಲರ್ಜಿ ಆಗ್ತಿದೆ, ಅದಕ್ಕೆ ಹಾಲು ಕೇಳಿದೆ. ದಿಯಾ ಕೂಡ ಬೆಳಿಗ್ಗೆಯಿಂದ ಸುಸ್ತಾಗಿದ್ಲು. ಚೆಲುವೆ ಈಗ ತೋಟದ ಕಡೆ ಹೋದ್ರು. ಇನ್ನು ಅದಕ್ಕೆ ಕೈಯಲ್ಲಿ ಮಾಡಿಸೋಕೆ ನಂಗಿಷ್ಟ ಇಲ್ಲ. ಅದಕ್ಕೆಗೆ ಯಾಕೋ ಹಾಲೀಗ ಬೇಡ ಅನ್ಸುತ್ತಂತೆ, ಅದಕ್ಕೆ ನಾನೇ ಕುಡಿತೀನಿ ಎಂದ. ಆತ ಇನ್ನೇನು ಗ್ಲಾಸಿಗೆ ತುಟಿ ಸೋಕಿಸ್ಬೇಕು, ಆ ಹಾಲು ಕುಡಿಬೇಡ ಎಂದಳು. ಮೂವರು ಎದ್ದು ನಿಂತರು. ಆ ರೀತಿ ಉಜ್ವಲ ಹೇಳುವಾಗ ಅದೆಷ್ಟು ಬೆವರಿದ್ಲು ಅಂದರೆ ಮಗನಿಗೆ ನಿಜಕ್ಕೂ ಏನೋ ಆಗೇ ಬಿಡ್ತು ಎನ್ನುವ ಹಾಗೆ ಬೆವರಿ ಹೆದರಿದ್ಲು. ಯಾಕೆ ಮಾಮ್, ಏನಾಯ್ತು? ನಾನ್ಯಾಕೆ ಹಾಲು ಕುಡಿಬಾರ್ದು ಎಂದು ಕೇಳಿದಾಗ, ಅದು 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 ಕೇಸರಿ ಕೇಸರಿ ಹಾಕಿದೆ, ಅದು ಹೀಟ್ ಕಣೋ, ನಿಂಗೆ ಬೇರೆ ಹಾಲು ತರ್ತೀನಿ ಎಂದಳು ತೊದಲುತ್ತಾ. ನಿಜಕ್ಕೂ ಕೇಸರಿ ಹಾಕಿದ್ಯಾ ಇಲ್ಲ ವಿಷ ಹಾಕಿದ್ಯಾ ಮಾಮ್ ಎಂದು ನೇರವಾಗಿ ಕೇಳಿದ ಆಕಾಶ್. ಆ ಪ್ರಶ್ನೆಗೆ ಉಜ್ವಲ ವಿ ವಿ ವಿಷ ಎಂದು ತಬ್ಬಿಬ್ಬಾದಾಗ, ಅದೇ ಮಾಮ್, ಅಬಾರ್ಷನ್ ಆಗುವ ವಿಷ ಎಂದ ತುರುಗುಟ್ಟಿ. ತಕ್ಷಣ ದಿಯಾ, ನೀವ್ಯಾಕೆ ಬೆವರ್ತಿದ್ದೀರಾ ಅತ್ತೆ? ನೀವೇನಾದರೂ ಆ ಹಾಲಲ್ಲಿ ಅಬಾರ್ಷನ್ ಆಗುವ ಪೌಡರ್ ಹಾಕಿದ್ದೀರಾ ಹೇಗೆ ಎಂದು ಅನುಮಾನಿಸುವಂತೆ ಕೇಳ್ತಾಳೆ. ಆಗ ಇನ್ನಷ್ಟು ಹೆದರುವ ಉಜ್ವಲ, ಇಲ್ಲ ಇಲ್ಲ ಎಂದಳು. ಹ್ಮ್ ಆಯ್ತು, ಮತ್ತೆ ನಾನು ಕೇಸರಿ ಹಾಕಿರೋ ಈ ಹಾಲು ಕುಡಿಬಹುದು ಅಂತಾಯ್ತು ಎಂದವನು ಇನ್ನೇನು ಗಂಟ್ಲಿಗೆ ಇಳಿಸ್ಕೊಳ್ಬೇಕು, ಉಜ್ವಲ ತಕ್ಷಣ ಆ ಗ್ಲಾಸ್ನ ಬೀಳಿಸಿದ್ಲು ಜೋರಾಗಿ ತಳ್ಳಿ. ಗ್ಲಾಸಿನ ಹಾಲು ನೆಲದ ಪಾಲಾದಾಗ ಲಕ್ಕಿ ಹಿಂದೆಯಿಂದ ಚಪ್ಪಾಳೆ ತಟ್ಟುತ್ತಾ ಬಂದಿದ್ದ. ಅವನ ಕಡೆ ನೋಡಿ, ಅದು ಅದು ಮಿಸ್ ಆಗಿ ಬಿದ್ದೋಯ್ತು, ಹೋಗಿ ಬೇರೆ ತರ್ತೀನಿ ಎಂದು ಇನ್ನೇನು ಆಕೆ ಬಾಗ್ಲ ಕಡೆ ಹೋಗ್ಬೇಕು. ಉಜ್ವಲ ಅವರೇ, ಏನಿಷ್ಟು ಅವಸರ, ಬನ್ನಿ ಬನ್ನಿ ಮಾತಾಡೋಣ ಎನ್ನುತ್ತಾ ಅಡ್ಡ ಹಾಕಿದ್ದ. ಮೊದಲೇ ಅವನು ಬ್ಯಾಡ್ ಬಾಯ್, ಅದರಲ್ಲಿ ಅವನ ಕೈಗೆ ಈ ರೀತಿ ಕಂತ್ರಿ ಬುದ್ಧಿ ತೋರಿ ಸಿಕ್ಬಿದ್ರೆ ಸುಮ್ಮನೆ ಬಿಡ್ತಾನಾ ಎನ್ನುವ ಹೆದರಿಕೆಯಿಂದ ಬೆವರಿ ಬೆಂಡಾಗಿ ನಡುಗ್ತಿದ್ಲು. ಅಯ್ಯೋ ಯಾಕಿಷ್ಟು ಬೆವರು, ಏನಂತಹ ಮೆಚ್ಚುಗೆಯ ಕೆಲಸ ಮಾಡಿದ್ರಿ ನೀವು, ಸ್ವಲ್ಪ ಎಳೆ ಎಳೆಯಾಗಿ ಬಿಡಿಸಿ ಹೇಳಿ ನೋಡೋಣ ಎಂದ. ಆಕೆ ಉಗುಳು ನುಂಗುತ್ತಾ, ಏನಿಲ್ಲಪ್ಪ ಲಕ್ಕಿ, ಅದು ಹಾಲು ಬಿದ್ದೋಯ್ತಲ್ಲ ಅದಕ್ಕೆ ಎಂದವಳಿಗೆ ಈಗ ನಾಲ್ಗೆ ತಿರುಗ್ತಿಲ್ಲ. ಹಾಲು ನೆಲದ ಮೇಲೆ ಬಿದ್ದಿರೋದು ನಿಮ್ಮ ಮುಖದ ಮೇಲಲ್ಲ ಅಲ್ವಾ ಉಜ್ವಲ ಅವರೇ ಎಂದವನ ಮಾತಿಗೆ ಹೌದು ಎನ್ನುವ ಹಾಗೆ ತಲೆ ಆಡಿಸಿದ್ಲು. ಇಷ್ಟು ಭಯ ಇದ್ರೂ ಅಂತ ಕೆಟ್ಟ ಕೆಲಸ ಮಾಡಿದ್ಯಾಕೋ ಲಕ್ಕಿ, ನಾನು ಅದನ್ನು ಕ್ಲೀನ್ ಮಾಡಿಸ್ತೀನಿ ಬಿಡಪ್ಪ ಎಂದಳು ಮೆತ್ತಗೆ. ಅಲ್ಲಿರೋದು ಕ್ಲೀನ್ ಯಾರು ಬೇಕಾದರೂ ಮಾಡ್ಬೋದು ಉಜ್ವಲ ಅವರೇ. ನಿಮ್ಮ ಮನಸ್ಸಲ್ಲಿರೋ ಕೊಳಕು, ತಲೆಯಲ್ಲಿರೋ ಗಲೀಜನ್ನು ಯಾರಿಗೆ ಹೇಳಿ ಕ್ಲೀನ್ ಮಾಡಿಸ್ಬೇಕು ಅಂತ ಹೇಳಿ ಎಂದವನ ಮಾತು ಕೇಳಿ ಸತ್ಯ ತಿಳಿದಿದೆ ಎನ್ನುವ ಹಾಗೆ ಮುಖ ಮಾಡಿ ತಲೆ ತಗ್ಸಿದ್ಲು ಉಜ್ಜು. ದೊಡ್ಡ ಕೆಲಸ ಮಾಡೋರೆಲ್ಲ ತಲೆ ಎತ್ತಿ ನಡಿಬೇಕು, ತಲೆ ತಗ್ಸಿ ಅಲ್ಲ, ಎತ್ರಿ ತಲೆ ಎಂದು ಗಡುಸಾಗಿ ಆವಾಜ್ ಹಾಕಿದ್ದೆ ತಡ. ಲಕ್ಕಿ ನನ್ನ ಕ್ಷಮಿಸ್ಬಿಡಪ್ಪ, ಏನೋ ಗೊತ್ತಿಲ್ಲದೆ ಎಂದು ಆಕೆ ಮಾತು ಪೂರ್ತಿ ಮಾಡುವ ಮುನ್ನವೇ ಅವಳ ಮಾತು ಕೇಳ್ತಾ ಭುಗಿಲೆದ್ದ ಕೋಪದಿಂದ, ಏನೋ ಗೊತ್ತಿಲ್ದೇನಾ, ಹೊಟ್ಟೆಗೆ ಅನ್ನನೇ ತಿಂತೀರಲ್ವಾ, ಗೊತ್ತಿಲ್ಲದೆ ಮತ್ತೆ ನಾನು ಇಟ್ಟರೆ ತಿಂತೀರಾ? ಮತ್ತೆ ಏನಂದ್ರಿ ಕ್ಷಮೆ? You mean ನೀವು ಮಾಡಿರೋ ಈ ಜೀವ ತೆಗೆಯೋ ಕೆಲಸಕ್ಕೆ ಕ್ಷಮೆ ಸಿಗುತ್ತೆ ಅಂತ ಕ್ಷಮೆ ಕೇಳ್ತಾ ಇದ್ದೀರಾ? ಈ ಕೆಲಸಕ್ಕೆ ಕ್ಷಮೆ ಕೇಳೋಕೆ ನಾಚಿಕೆ ಆಗಲ್ವಾ? ಥೂ, ಎಂಗೇಜ್ಮೆಂಟ್ ಆದಮೇಲೆ ಹೋಗ್ತೀನಿ ಅಂದವರು ಮದುವೆವರೆಗೂ ಯಾಕೆ ಉಳಿದಿದ್ದಾರೆ? ಮೋಸ್ಟ್ಲಿ ನನ್ನ ವೈಫಿಗೆ ಏನೋ ಮಾಡೋದಕ್ಕೆ ಟ್ರೈ ಮಾಡ್ತಿರ್ಬೋದು ಅಂತ ಡೌಟ್ ಬಂದಿತ್ತು. ನಿನ್ನೆ ರಾತ್ರಿ ತಾವು ಯಾವುದೋ ಪುಡಿನ ಎತ್ಕೊಂಡು ಬರ್ತಿರೋದು ನೋಡಿ ಕನ್ಫರ್ಮ್ ಆಗೋಯ್ತು. ಮಧ್ಯರಾತ್ರಿ ಲಕ್ಕಿ ಚಾರು ಹಾಗೆ ಎಲ್ಲರೂ ಮಲಗಿರ್ತಾರೆ ಅನ್ನೋ ಧೈರ್ಯ ಇತ್ತು ನಿಮಗೆ. ಆದರೆ ಯಾವುದೋ ಕೆಲಸದಲ್ಲಿ ಬ್ಯುಸಿ ಇದ್ದ ನಾನು ನನ್ನ ವೈಫಿ ಇಬ್ಬರು ಅದೇ ಸಮಯಕ್ಕೆ ಮನೆ ಬಾಗಿಲ ಕಡೆ ಬಂದಿದ್ವಿ. ಅದಕ್ಕೆ ಅನುಮಾನ ಬಗೆಹರಿಸ್ಕೊಳ್ಬೇಕು ಅಂತ ದಿಯಾ ಆಕಾಶ್ ಹತ್ರ ಮಾತಾಡಿದೆ. ಅವರು ನಿನ್ನೆ ರಾತ್ರಿ ನಿಮ್ಮ ರೂಮಿಗೆ ಬಂದು ಆ ಪುಡಿ ಬದಲಿಸಿ ಸಕ್ಕರೆ ಪುಡಿನ ಅಲ್ಲಿಟ್ಟು ಬಂದರು. ನಾನು ಲ್ಯಾಬ್ನಲ್ಲಿ ನೀವು ತಂದಿದ್ದ ಪೌಡರ್ ಬಗ್ಗೆ ವಿಚಾರಿಸ್ದೆ, ಆಗ ಗೊತ್ತಾಯ್ತು ಅದು ಅಬಾರ್ಷನ್ ಮಾಡಿಸೋ ಪಾಯ್ಸನ್ ಅಂತ ಎಂದು ಲಕ್ಕಿ ಹೇಳುವಾಗ ದಿಯಾ ಆಕಾಶ್ಗೆ ಉಜ್ವಲ ಮೇಲೆ ಅಸಹ್ಯ ಹುಟ್ಟಿದ್ರೆ ಚಾರು ಕಣ್ಣಲ್ಲಿ ನೀರು. ಉಜ್ವಲ ಕಾಲಿಗೆ ಬೀಳೋದು ಬಾಕಿ ಇತ್ತು. ನನ್ನ ಮಗುನ ಕೊಲ್ಲೋದಕ್ಕೆ ಎಷ್ಟು ಧೈರ್ಯ ನಿಮಗೆ? ಎಷ್ಟು ಧೈರ್ಯ ಇದ್ದರೆ ನಾನು ನನ್ನ ವೈಫಿ ಜೊತೆಲಿರೋವಾಗಲೇ ಇಂಥ ನೀಚ ಕೆಲಸ ಮಾಡ್ತೀರಾ? ಎಷ್ಟು ಧೈರ್ಯ ಇದ್ದರೆ ಇನ್ನೂ ಈಗ ಚಿಗುರ್ತಿರೋ ಕೂಸಿಗೆ ವಿಷ ಹಾಕ್ತೀರಾ? ಲಕ್ಕಿ ಬಗ್ಗೆ ಗೊತ್ತಿದ್ರೂ ಲಕ್ಕಿ ಏನು ಮಾಡಬಹುದು ಅನ್ನೋ ಭಯವಿದ್ರೂ ಈ ರೀತಿ ನಡ್ಕೊಳ್ಳೋಕ್ಕೆ ಎಷ್ಟು ಧೈರ್ಯ ಎಂದು ದಪ್ಪ ದಪ್ಪ ಕಣ್ಣು ಬಿಟ್ಟು ಕೆಟ್ಟ ಕೋಪದಲ್ಲಿ ಕೇಳುವಾಗ ಗಳಗಳನೆ ಅತ್ತು ಬೆದರಿದ್ಲು ಉಜ್ವಲ. ಯಾವತ್ತೂ ಈ ಮನೆಗೂ ನಿಮಗೂ ಋಣ ಮೀರಬೇಕಿತ್ತು, ಆದರೆ ಕಾಲ ಕೂಡಿ ಬಂದಿರಲಿಲ್ಲ ಅನ್ಸುತ್ತೆ. ಈಗ ಒಂದು ಕ್ಷಣ ನೀವು ಈ ಮನೆಯಲ್ಲಿರಬಾರ್ದು. ನಿಮಗೂ ಈ ಮನೆಗೂ ಇವತ್ತಿಗೆ ಋಣ ಮುಗೀತು. ಬರೀ ಮನೆ ಋಣ ಅಲ್ಲ, ಈ ಕುಪ್ಪರ್ಗೆ ಈ ಆಸ್ತಿ ಅಂತ ದೊಡ್ಡ ಮನೆ ಸೊಸೆ ಬಿರ್ದು ಎಲ್ಲದಕ್ಕೂ the end ಎಂದು ಅರಚಿದ ಕೂಡಲೇ ಕುಸಿಯುವ ಉಜ್ವಲ, ಲಕ್ಕಿ ಬೇಡ, ನನ್ನ ಮಗ ನಂಬರ್ ಒನ್ ಆಗಬೇಕು, ನನ್ನ ಮಗ ಸೊಸೆ ನಂಬರ್ ಒನ್ ಇರಬೇಕು, ನನ್ನ ಮಗನ ಮಗುನೇ ಮೊದಲು ಮರಿ ಮೊಮ್ಮಗು ಆಗಬೇಕು ಅಂತ ದುರಾಲೋಚನೆ ಮಾಡ್ತಾ ದುರ್ಬುದ್ಧಿ ತೋರಿಸ್ಬಿಟ್ಟೆ, ದಯವಿಟ್ಟು ಮನೆಯಿಂದ ಆಚೆ ಹಾಕಿಸ್ಬೇಡ ನನ್ನ ಎಂದು ಬೇಡಿದ್ಲು. ಬೇಡೋದಕ್ಕೂ ನಾಲಾಯಕು ನೀವು. ನೋ ಎಕ್ಸ್ಕ್ಯೂಸ್, ನೋ ವಾರ್ನಿಂಗ್. ನನ್ನ ಚಿಕ್ಕಪ್ಪನ ಹೆಂಡತಿ ಅನ್ನೋ ಕಾರಣಕ್ಕೆ ಇನ್ನೂ ಬಾಯಲ್ಲಿ ಹೇಳ್ತಿದ್ದೀನಿ, ಕೈ ಮಾಡ್ತಿಲ್ಲ.
ಎಂದವನ ಕಡು ಕೋಪ ನೋಡಿ ಇನ್ನಷ್ಟು ಬೇಸರಗೊಳ್ಳುವ ಆಕಾಶ್, ಯಾಕೆ ಮಾಮ್ ಇಷ್ಟು ಸ್ವಾರ್ಥಿ ನೀನು? ನಮಗೆ ಮನೇಲಿ ಏನಕ್ಕೆ ಕೊರತೆ ಇದೆ? ಕಣ್ಣಿಗೆ ಬೇಕಾದ ತಗೊಳ್ತೀವಿ, ಮನ್ಸಿಗೆ ಇಷ್ಟ ಆಗಿದ್ದು ತಿಂತೀವಿ, ಕಣ್ ತುಂಬ ನಿದ್ದೆ ಮಾಡೋ ಕೆಲಸ, ಇನ್ನು ಏನೇನು ಬೇಕು ಮಾಮ್ ಎಂದು ಪ್ರಶ್ನಿಸಿದವನ ಮಾತಿಗೆ ಉತ್ತರವಿಲ್ಲದೆ ತಲೆ ತಗ್ಗಿಸಿ ಅಳ್ತಿದ್ದಾಳೆ. ಅಲ್ಲ, ನಿಮಗೆ ಯಾರಾದರೂ ಕೀಳಾಗಿ ನೋಡೋರಿದ್ದಾರಾ ಇಲ್ಲಿ? ಇಲ್ಲ, ನಾನು ಆಕಾಶ್ ಯಾವತ್ತಾದ್ರೂ ಲಕ್ಕಿ ಭಾವ ಚಾರು ಅಕ್ಕನ ಸ್ಥಾನ ಪಡಿಬೇಕು ಅಂತ ನಿಮ್ಮ ಹತ್ರ ಹೇಳಿದಿವಾ? ನಿಮ್ಗೆ ಯಾಕೆ ಈ ರೀತಿ ಆಲೋಚನೆ ಬಂತು? ಯಾರ್ಯಾರಿಗೆ ಯಾವ ಸ್ಥಾನ ಸಿಗಬೇಕು ಅಂತ ರಾಯರು ನಿರ್ಧಾರ ಮಾಡಿರ್ತಾರೆ. ಅದಕ್ಕೆ ತಕ್ಕಂತೆ ಅಣ್ಣ, ತಮ್ಮ, ಅಕ್ಕ, ತಂಗಿ, ಅಪ್ಪ, ಅಮ್ಮ ಅನ್ನೋ ಸ್ಥಾನಗಳು ನಿರ್ಧಾರ ಆಗುತ್ತೆ. ಸ್ಥಾನ ಏನು ಅಂತ ಅರ್ಥ ಮಾಡ್ಕೊಳ್ಳೋದು ಬಿಟ್ಟು ಈ ರೀತಿ ನೀಚ್ ಕೆಲಸ ಮಾಡೋಕೆ ಮನ್ಸಾದ್ರೂ ಹೇಗೆ ಬಂತು? ಇನ್ನು ಈಗಷ್ಟೇ ಚಿಗುರ್ತಿರೋ ಮಗುನ್ ಕೊಲ್ಲುವ ಕ್ರೂರ ಮನ್ಸ, ಛೇ, ನಿಮ್ಮನ್ನ ನನ್ನ ಅತ್ತೆ ಅಂತ ಹೇಳ್ಕೊಳ್ಳೋಕ್ಕೂ ನಾಚಿಕೆ ಆಗ್ತಿದೆ ಎಂದು ಉಗಿದು ಮುಖ ಪಕ್ಕಕ್ಕೆ ತಿರುಗಿಸಿದಾಗಂತೂ ಉಜ್ವಲಾಗಿ ಅವಮಾನ. ಅತ್ತೆಯಾಗಿ ಅಷ್ಟೇ ಅಲ್ಲ, ಅಮ್ಮ ಆಗೋಕ್ಕೂ ನಾಲಾಯ್ಕು ನೀವು. ನಿಮ್ಮ ಮಗ ಅಂತ ಹೇಳ್ಕೊಳ್ಳೋಕೆ ನಾಚಿಕೆ ಆಗ್ತಿದೆ. ನಿಮ್ಮ ಹೊಟ್ಟೆಯಲ್ಲಿ ಯಾಕಾದ್ರೂ ಜನ್ಮ ಪಡೆದೆ ಅಂತ ಪಶ್ಚಾತ್ತಾಪ ಕಾಡ್ತಿದೆ. ದಯವಿಟ್ಟು ಈ ಮನೆಗೆ ಕೆಡುಕು ಮಾಡೋ ನೀವು ಈಗಿಂದ ಈಗಲೇ ಈಚೆ ಹೋಗಿ. ಅಕಸ್ಮಾತ್ ಇಲ್ಲೇ ನೀವಿದ್ರೆ ನಾನೇ ಈಚೆ ಆಗ್ತೀನಿ ಎಂದು ಜನ್ಮ ನೀಡಿದ ಮಗನ ಬಾಯಿಂದ ಬಂದ ಮಾತಿಗೆ ಉಜ್ವಲ ಕಣ್ಣೀರು ಈಗ ರಕ್ತ ಕಣ್ಣೀರೇ ಸರಿ. ಕರಳು ಕಿವುಚಿದ ಹಾಗಾಯ್ತು. ಇನ್ನೇನು ನೋಡ್ತಾ ಇದ್ಯಾ? ಒಳ್ಳೆ ಹೆಂಡತಿ ಆಗಲಿಲ್ಲ, ಒಳ್ಳೆ ಓರ್ಗಿತ್ತಿ ಆಗಲಿಲ್ಲ, ಒಳ್ಳೆ ಅಮ್ಮ ಕೂಡ ಆಗಲಿಲ್ಲ, ಅತ್ತೆ ಕೂಡ ಆಗೋ ಯೋಗ್ಯತೆ ಇಲ್ಲ. ಇನ್ನೂ ಅಜ್ಜಿ ಕನಸು. ನಾವೇ ಹೊರಗಾಕೋ ಮುಂಚೆ ತೊಲಗು, ಇಲ್ಲ ಈ ಲಕ್ಕಿ ಕೈಯಿಂದ ಕೊಲೆ ಆಗ್ತೀಯ ಎಂದು ಹಲ್ಲು ಕಚ್ಚಿ ನುಡಿದಾಗ ಹಣೆ ಚಚ್ಚಿಕೊಂಡಳು ಉಜ್ವಲ ತಾನು ಮಾಡಿದ ಕರ್ಮಕ್ಕೆ. ನಾನು ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟೆ. ನನ್ನ ಮಗ ಎಲ್ಲದರಲ್ಲೂ ಮುಂದಿರಬೇಕು ಅನ್ನೋ ಜಿದ್ದಲ್ಲಿ ಅವನಿಗೆ ಒಳ್ಳೆ ತಾಯಿ ಆಗಲಿಲ್ಲ. ಅಕ್ಕನಿಗಿಂತ ತಂಗಿಯಾಗಿ ಮೇಲಿರಲಿ ಅಂತ ಆಲೋಚನೆ ಮಾಡ್ತಾ ಒಳ್ಳೆ ಅತ್ತೆ ಆಗಲಿಲ್ಲ. ನಾನೇ ಮೊದಲು ಅಜ್ಜಿ ಆಗಬೇಕು ಜಿದ್ದಿನಲ್ಲಿ ಆ ಒಡ್ಲಲ್ಲಿರೋ ಸಣ್ಣ ಮಗುನೂ ಕೊಲ್ಲುವ ಕ್ರೂರಿ ಆಗಿಬಿಟ್ಟೆ. ಆದರೆ ಇಷ್ಟೆಲ್ಲ ಮಾಡಿದ ತಪ್ಪು ಅಂತ ನನ್ನ ಮಗನೇ ನನ್ನ ಒಳ್ಳೆ ತಾಯಿ ಆಗಲಿಲ್ಲ ಅಂತ ಅಂದಾಗ ನಾನು ಎಂಥ ತಪ್ಪು ಮಾಡಿದೆ ಅಂತ ಪಶ್ಚಾತ್ತಾಪ ಆಗ್ತಿದೆ ನನಗೆ ಎನ್ನುತ್ತಾ ಲಕ್ಕಿ ಕಡೆ ನೋಡಿ ಕೈ ಮುಗೀತು, ನನ್ನ ಕ್ಷಮಿಸು ಲಕ್ಕಿ, ಇನ್ಯಾವತ್ತೂ ಈ ನಂಬರ್ ಒನ್ ಸ್ಥಾನ ಅನ್ನೋ ಅತಿ ಆಸೆ ಬಿದ್ದು ತಪ್ಪು ಮಾಡಲ್ಲ, ದಯವಿಟ್ಟು ಕ್ಷಮಿಸು ಎಂದು ಕಣ್ಣೀರು ಹಾಕುವಾಗ ಯಾರೊಬ್ಬರು ಕರಗಲಿಲ್ಲ. ತಕ್ಷಣ ಚಾರು ಬಳಿ ಓಡೋಡಿ ಬಂದು, ಚಾರು ನೀನಾದರೂ ಹೇಳು ಚಾರು, ನಾನು ಮಾಡಿದ್ದು ತಪ್ಪೆ, ನಂಗೊಂದು ಚಾನ್ಸ್ ಕೊಡು ಅಂತ ನೀನಾದರೂ ಹೇಳು ಎಂದು ಕಣ್ಣೀರ ಧಾರೆ ಸುರಿಸುವಾಗ ಚಾರು ಏನೋ ಆಲೋಚನೆ ಮಾಡ್ತಾ ಗೊಂಬೆಯ ಹಾಗೆ ನಿಂತಿದ್ಲು. ನಿಮ್ಮ ಮೊಸಳೆ ಕಣ್ಣೀರು ಬೇಕಿಲ್ಲ, ಹೋಗಿ ಮಾಮ್, ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡಬೇಡ, ಜೇನುಗೂಡಂತ ಮನೆಯನ್ನು ಹೊಡೆದು ಹಾಳು ಮಾಡಬೇಡ, ಮದುವೆ ಕಾರ್ಯ ಬೇರೆ ಇದೆ ಎಂದು ಅಮ್ಮನ ಕಡೆ ಸಿಟ್ಟಲ್ಲೇ ನುಡಿದ ಆಕಾಶ್. ನಿಮ್ಮಂಥ ವಿಷ ಸರ್ಪ ಮನೇಲಿರಬಾರ್ದು, ಹುತ್ತದಲ್ಲೇ ಇರಬೇಕು, ಪ್ಲೀಸ್ ಹೋಗಿ ಎಂದು ದಿಯಾ ಕೂಡ ಕೈ ಕೊಡುವಿದ್ಲು. ಲಕ್ಕಿ ಅಂತೂ ನುಂಗಾಕುವ ಹಾಗೆ ದುರುಗುಟ್ಟಿ, ಆರತಿ ಮಾಡಿ ಕಳಿಸುವ ಕೆಲಸ ಅಲ್ಲ ತಾನೆ ತಾವು ಮಾಡಿರೋದು, ಆಗ್ಲೂ ತೆರೆದಿದೆ, ಹೋಗ್ತೀರಿ ಎಂದ. ಆಕೆಗೀಗ ಎಲ್ಲ ದಾರಿ ಮುಚ್ಚಿದೆ. ಈ ವಿಚಾರ ಅಜ್ಜ ಅಜ್ಜಿಯ ಬಳಿ ಹೋದ್ರೂ ಅಜ್ಜ ಊರ್ ಜನಕ್ಕೆ ಹೇಳಿ ಈಚೆ ಹಾಕ್ತಾರೆ ಅಂತ ಗೊತ್ತು ಅವಳಿಗೆ. ವಿಧಿಯಿಲ್ಲದೆ ತಲೆ ತಗ್ಸಿ ಬಾಗ್ಲ ಕಡೆ ಹೊರಟ್ಲು. ಇನ್ನೇನು ಆಕೆ ಹೊರಗಡೆ ಹೋಗ್ಬೇಕು, ಒಂದ್ ನಿಮಿಷ ಉಜ್ವಲ ಮೇಡಮ್ ಎಂದು ತಡೆಯುತ್ತಾಳೆ ಚಾರು. ಚಾರು ನಿಲ್ಲಿಸಿದ್ದು ನೋಡಿ ಎಲ್ಲರೂ ಅವಳ ಕಡೆ ನೋಡ್ತಾ ಅಚ್ಚರಿ ಆದ್ರೆ ಲಕ್ಕಿ ಮಾತ್ರ ವೈಫಿ, ಇಂಥವ್ರಿಗೆ ದಯಾದಾಕ್ಷಿಣ್ಯ ಬೇಕಿಲ್ಲ, ಆಮೇಲೆ ಲಕ್ಕಿ ನಿನ್ನ ಕ್ಷಮಿಸಲ್ಲ, ಅವರು ಡೇಂಜರ್, ದೂರ ಇದ್ದಷ್ಟು ಒಳ್ಳೇದು ಎಂದು ಎಚ್ಚರಿಸಿದ. ಹಸುರ, ಒಂದು ನಿಮಿಷ ಇರು ಎಂದವಳು ಉಜ್ವಲ ಬಳಿ ಬಂದು, ನೀವೆಲ್ಲಿಗೂ ಹೋಗೋದು ಬೇಡ, ಇಲ್ಲೇ ಇರಿ ಎಂದಳು. ಲಕ್ಕಿಗೆ ಕೋಪ ನೆತ್ತಿಗೇರಿತು. ಉಜ್ವಲಾಗೆ ಕಣ್ಣರಳಿತು. ಲಕ್ಕಿನ ಎದುರಿಸುವ ಶಕ್ತಿ ಕೇವಲ ಚಾರುಗಷ್ಟೇ ಇರುವುದು ಮತ್ತೊಮ್ಮೆ ಸಾಬೀತಾಗಿತ್ತು. ಚಾರುಣ್ಯ ಎಂದು ಅರಚಿದ. ಹಸುರ ಪ್ಲೀಸ್, ಇವ್ರು ಇಲ್ಲೇ ಇರಲಿ, ಒಂದು ಅವಕಾಶ ಮಾಡಿಕೊಡು ಎಂದಳು ಮತ್ತೆ. ಅದ್ಕೆ ಏನಾಗಿದೆ ನಿಮಗೆ? ಇಂಥ ಸ್ವಾರ್ಥಿಗಳು ಇಲ್ಲಿರಬಾರ್ದು, ಹೋಗ್ಲಿ ಬಿಡಿ ಎಂದ ಆಕಾಶ್. ಅಕ್ಕ, ನಿನ್ಮೇಲೆ ಈಗ ಈ ರೀತಿ ಪ್ರಯೋಗ ಮಾಡಿರೋರು ಮತ್ತೇನು ಮಾಡಲ್ಲ ಅನ್ನೋಕೆ ಏನು ಗ್ಯಾರಂಟಿ? ಹೋಗ್ಲಿ ಸುಮ್ಮೀರು ಎಂದಳು ದಿಯಾ. ಇಲ್ಲ ದಿಯಾ, ಇವರು ಇಲ್ಲೇ ಇರಲಿ, ಎಲ್ಲರೂ ಒಂದು ಅವಕಾಶ ಕೊಡಿ ಪ್ಲೀಸ್ ಎಂದವಳ ಬಳಿ ದಾಪುಗಾಲಾಕಿ ಬರುವ ಲಕ್ಕಿ, ಚಾರುಣ್ಯ, ಓವರ್ ಒಳ್ಳೆಯವಳು ಆಗ್ಬೇಡ, ಅತಿ ಒಳ್ಳೆತನ ಕೂಡ ತಪ್ಪು, ಅತಿ ಒಳ್ಳೆಯವಳಾದರೆ ನಾನು ಅತಿ ಕೆಟ್ಟವನಾಗ್ತೀನಿ ಎಂದಾಗ, ಸಾರಿ ಅಸುರ, ಆದರೆ ಮಾತು ಕೇಳು, ಆದರೆ ಇವರು ಒಂಟಿ, ಯಾರೂ ಇಲ್ಲ, ಈ ರೀತಿ ಈಚೆ ಹಾಕಿದ್ರೆ ಇವ್ರು ಎಲ್ಲಿಗೆ ಹೋಗ್ತಾರೆ, ಏನು ಮಾಡ್ತಾರೆ? ಇವ್ರಿಗೂ ವಯಸ್ಸೇನು ಕಮ್ಮಿ ಆಗಿಲ್ಲ ಅಲ್ವಾ? ಇವ್ರು ದುಡ್ದು ತಿನ್ನುವಷ್ಟು ಶಕ್ತಿ ಹೊಂದಿಲ್ಲ ಅಲ್ವಾ? ಈಗ ಈಚೆ ಹಾಕಿದ್ರೆ ಅವರು ನೆಲೆ ಕಾಣೋದಾದ್ರೂ ಎಲ್ಲಿ? ಖಂಡಿತ ಊರಲ್ಲಿ ಜಾಗ ಸಿಗಲ್ಲ, ಜನ ಇವರನ್ನ ಊರಲ್ಲಿರೋಕ್ಕೆ ಬಿಡಲ್ಲ. ಇನ್ನು ಸಿಟಿಯಲ್ಲಿ ಹಣ ಆಸ್ತಿ ಇಲ್ಲದೆ ಕೈಯಲ್ಲಿ ದುಡ್ಡು ಓಡಾಡದೆ ಎಲ್ಲಿರ್ತಾರೆ? ಅನಾಥೆಯಾಗಿದ್ದವ್ರಿಗೆ ಈ ದೊಡ್ಡ ಮನೆ ಒಂದು ಸ್ಥಾನ ಕೊಟ್ಟಿದೆ. ಈಗ ಆ ಸ್ಥಾನ ಹೋದರೆ ಬದುಕೋದು ಹೇಗೆ ಅಂತಲೂ ಅವ್ರಿಗೆ ಗೊತ್ತಿಲ್ವಲ್ಲ ಅಸುರ. ವಯಸ್ಸಾದವರನ್ನ ಮನೇಲಿರಿಸ್ಕೊಂಡು ಸಾಕಿ ಅಂತ ಸಲಹೆ ಕೊಡೋ ದೊಡ್ಡ ಮನೆಯವರೇ ಇವರನ್ನ ಹೊರಗಾಕಿದ್ರೆ ಹೇಗೆ ಅಸುರ? ಅವರೇನೋ ಕ್ರೂರತ್ವ ಮೆರೆದ್ರು ಅಂತ ನಾವು ಹಾಗೆ ಮಾಡೋಕ್ಕಾಗತ್ತಾ? ಆ ರೀತಿ ನಡ್ಕೊಂಡ್ರೆ ಇವ್ರಿಗೂ ನಮಗೂ ಏನು ವ್ಯತ್ಯಾಸ ಇರುತ್ತೆ ಹೇಳು ಎಂದು ಚಾರು ಹೇಳುವಾಗ ತಾನೆಂಥ ತಪ್ಪು ಮಾಡಿದೆ ಎಂದು ಉಜ್ವಲಾಗೆ ಪಶ್ಚಾತ್ತಾಪ ಆಗಿತ್ತು. ಹೆತ್ಮಗ ಮನೆಯಿಂದ ಈಚೆ ಹಾಕೋಕೆ ತಯಾರಿದ್ದ. ಸೊಸೆ ಕೂಡ ಅಸಡ್ಡೆ ತೋರಿದ್ಲು. ಆದರೆ ಯಾರಿಗೂ ತಾನು ಹಾನಿ ಮಾಡಲು ಹೋದನೋ ಆ ಆಕೆನೇ ತನ್ನ ಭವಿಷ್ಯದ ಕುರಿತು ಆಲೋಚನೆ ಮಾಡಿ ತನ್ನನ್ನು ಇಲ್ಲಿ ಇರಲು ಕೋರ್ತಿದ್ದಾಳೆ. ನಾನೆಂಥ ಪಾಪಿ ಎಂದು ಒಳಗೊಳಗೆ ಬೇಸರ ಆಯಿತು ಅವಳಿಗೆ. ಅವಳದು ಅತಿ ಆಸೆ ಸ್ವಭಾವ, ತಾನೇ ಮುಂದಿರಬೇಕು ಎನ್ನುವ ಜಿದ್ದಿಗೆ ಈ ರೀತಿ ತಪ್ಪು ಮಾಡಿದ್ಲು. ಪ್ರೀತಿಯಿಂದ ಅವಳಿಗೂ ತನ್ನ ಸ್ಥಾನಮಾನ ಅರ್ಥ ಮಾಡಿಸಿ ತನ್ನ ಪರ ನಿಲ್ಲುವವರು ಬೇಕಾಗಿತ್ತು. ಎಲ್ಲೋ ಈಗ ಅವಳ ಬಗ್ಗೆಯೂ ಆಲೋಚಿಸುವವರು ಇದ್ದಾರೆ ಅಂದನಿಸ್ತು ಚಾರು ಮಾತು ಕೇಳ್ತಾ. ಹಾಗಂತ ಇಲ್ಲೇ ಇದ್ರೆ ನೀನು ಸೇಫ್ ಅಲ್ಲ. ಆಯ್ತು ಸರಿ ಬಿಡು, ಇವರು ಇಲ್ಲೇ ಇರಲಿ, ನಾವು ಹೋಗೋಣ. ಇಂಥ ಜನರಿಂದ ನೀನು ನನ್ನ ಮಗು ಸೇಫ್ ಆಗಿರಬೇಕು. ನನ್ನ ಹೆಂಡತಿನ ಮತ್ತು ಮಗುನ ಸೇಫ್ ಮಾಡೋ ಜವಾಬ್ದಾರಿ ನಂದು ಎಂದು ಅವಳ ಕೈ ಹಿಡಿದು ಅಲ್ಲಿಂದ ಹೊರಡಬೇಕು. ಹಸುರ ಹಸುರು ಒಂದು ನಿಮಿಷ ಎಂದು ಕೈ ಬಿಡಿಸಿಕೊಳ್ಳಲು ನೋಡ್ತಿದ್ಲು ಚಾರು. ಆದರೆ ಅಷ್ಟರಲ್ಲಿ ಮೊದಲಿಂದ ಇಂಥ ಐಷಾರಾಮಿ ಜೀವನ ನೋಡಿರಲಿಲ್ಲ ನಾನು. ಅದು ಯಾವಾಗ ಅಲ್ಪನಿಗೆ ಐಶ್ವರ್ಯ ಬಂತೋ ಆಗ ಅರ್ಧ ರಾತ್ರಿಯಲ್ಲಿ ಕೊಡೆ ಹಿಡಿತಾರೆ ಅನ್ನೋ ಗಾದೆ ಅಂತೆ ನಡ್ಕೊಂಡೆ. ಎಲ್ಲರೂ ಶೈಲಜಾ ಅಕ್ಕನಿಗೆ ನೀಡ್ತಿದ್ದ ಗೌರವ ನೋಡ್ತಾ ಅಸೂಯೆ ಪಟ್ಟೆ. ಆ ಜಾಗದಲ್ಲಿ ನಾನಿರಬಾರ್ದಾ ಅಂತ. ಭಾವನ್ಗೆ ಕೊಡ್ತಿದ್ದ ಗೌರವ ನನ್ನ ಗಂಡನಿಗೆ ಕೊಡಬಾರ್ದಾ ಅನ್ನಿಸ್ತು. ಲಕ್ಕಿ ಹುಟ್ಟಿದಾಗ ಪಟ್ಟ ಸಂಭ್ರಮ ನನ್ನ ಮಗ ಹುಟ್ಟಿದಾಗ ಪಡಲಿಲ್ವೇನೋ ಅವನೇ ಮೊದಲೇ ಅವನಾಗಬೇಕಿತ್ತು ಅನ್ಸೋದು. ಆದರೆ ಲಕ್ಕಿಗೆ ಯಾವಾಗ ಮನೆಯವರು ದೂರ ಆದ್ರೋ ಆಗ ಇನ್ನು ಮುಂದೆ ಎಲ್ಲ ನನ್ನ ಮಗನೇ, ಎಲ್ಲದಕ್ಕೂ ನನ್ನ ಮಗನೇ ನಂಬರ್ ಒನ್ ಅನ್ಸೋದು. ಚಾರು ಕಾಲ್ಗುಣ ದೊಡ್ಡ ಮನೆ ಒಂದಾಯಿತು. ಆದರೆ ನನ್ನ ಮಗನ ಮದುವೆ ನಾನಿಷ್ಟಪಟ್ಟ ಫಾರಿನ್ ಹುಡುಗಿ ಜೊತೆ ಆಗಲಿಲ್ಲ ಅನ್ನೋ ಬೇಸರ ಒಂದು ಕಡೆ ಕಾಡ್ತಿತ್ತು. ಮತ್ತು ಮೊಮ್ಮಗುವಾದರೆ ನನ್ನ ಮಗ ಸೊಸೆ ಕಡೆ ಗಲಿ ಅನ್ನೋ ಆಸೆ ಇತ್ತು. ಆದರೆ ಅದಕ್ಕೂ ಕಲ್ಬಿತ್ತು ಅನ್ನೋ ಸಂಕಟದಲ್ಲಿ ಈ ರೀತಿ ದುರ್ಬುದ್ಧಿ ಬಳಸ್ದೆ ಎಂದವಳು ಏನೂ ಆಲೋಚನೆ ಮಾಡದೆ ಚಾರು ಕಾಲಿಗೆ ಬಿದ್ದುಬಿಟ್ಟಿದ್ಲು. ತಕ್ಷಣ ಹಿಂದೆ ಸರಿದು ಅವರನ್ನು ಮೇಲೆಬ್ಬಿಸುವ ಚಾರು, ಮೇಡಮ್ ಏನಿದು, ನೀವು ಹಿರಿಯರು ಎಂದಾಗ, ವಯಸ್ಸಲ್ಲಿ ಹಿರಿಯರಾದರೆ ಸಾಲದು ಚಾರು, ನೀನು ಹಾಗೆ ಆಲೋಚನೆಯಲ್ಲಿ ಹಿರಿಯರಾಗಬೇಕು. ಕ್ಷಮಿಸು ಚಾರು, ದಯಮಾಡಿ ಕ್ಷಮಿಸು. ಈಗ ನನಗೆ ಅರ್ಥ ಆಯಿತು, ನನಗೆ ಅಂತ ದುರ್ಬುದ್ಧಿ ಇದ್ದುದಕ್ಕೆ ಯಾರೂ ಮರ್ಯಾದೆ ಕೊಡ್ತಿರ್ಲಿಲ್ಲ ಅಂತ. ನಾನು ಹೇಳಿದ ಹಾಗೆ ತಲೆ ಆಡಿಸು ನನ್ನ ಗಂಡನಿಗೆ ಊರನ್ನು ನಿಭಾಯಿಸೋ ಬುದ್ಧಿ ಇಲ್ಲ ಅಂತ ಈಗ ಅರ್ಥ ಆಯಿತು. ನನ್ನ ಕೆಟ್ಟ ಆಲೋಚನೆಗಳಿಗೆ ನನ್ನ ಅತಿ ಆಸೆಯೇ ಕಾರಣವಾಗಿತ್ತು. ಸಾರಿ ಚಾರು, ಇನ್ಯಾವತ್ತೂ ಈ ರೀತಿಯ ದುರ್ಬುದ್ಧಿ ತೋರಿಸಲ್ಲ. ಇದೊಂದೇ ಒಂದು ಸಲ ಕ್ಷಮಿಸ್ಬೇಡಮ್ಮ, ಕ್ಷಮೆ ಭಿಕ್ಷೆ ನೀಡಮ್ಮ ಎಂದು ಬೇಡಿದಾಗ, ಮೇಡಮ್ ಆ ರೀತಿ ಹೇಳಬೇಡಿ, ಎಲ್ರಿಗೂ ಒಂದು ಕ್ಷಮೆ ಅಗತ್ಯ, ಆ ಕ್ಷಮೆ ನಿಮಗೂ ಸಿಗುತ್ತೆ, ಚಿಂತೆ ಮಾಡಬೇಡಿ ಎಂದು ಚಾರು ಹೇಳುವಾಗ ಲಕ್ಕಿಗೆ ಕೋಪ ಬಂದಿತ್ತು. ಒಂಥರ ಇವಳ ಈ ಒಳ್ಳೆತನಕ್ಕೆ ರೋಸೆತ್ತ ಸ್ಥಿತಿ ಅವನದು.
ತಪ್ಪು ಮಾಡೋರು ಮಾಡ್ತಾ ಇರಲಿ, ತಾವು ಕ್ಷಮೆ ಭಿಕ್ಷೆ ಕೊಡ್ತಾರೆ, ಏನಾದರೂ ಮಾಡ್ಕೊ, ಒಂದು ನೆನಪಿರಲಿ, ನನ್ನ ಮಗುಗೇನಾದರೂ ಆಯಿತು ನಿನ್ನ ಸುಮ್ಮನೆ ಬಿಡಲ್ಲ ನಾನು
ಎಂದು ಅಲ್ಲಿಂದ ಹೊರಟವನು ಉಜ್ವಲ ಕಡೆ ನೋಡಿ,
ಅಕಸ್ಮಾತಾಗಿ ಅವಳಿಗೆ ಸಣ್ಣ ಪೆಟ್ಟಾಗಲಿ ಮುಂದೆ ನಿಮ್ಮ ಖಾತೆ ರೀಓಪನ್ ಆಗತ್ತೆ
ಎಂದು ಎಚ್ಚರಿಸಿ ಕೋಪದಲ್ಲೇ ಹೊರ ನಡೆದ. ಅವನ ಹಿಂದೆಯೇ ಆಕಾಶ್ ದಿಯಾ ಕೂಡ ಹೋದ್ರು. ನನ್ನ ಮಗುಗೇನಾದರೂ ಆದರೆ ನಿನ್ನ ಕೂಡ ಬಿಡಲ್ಲ ಎಂದ ಲಕ್ಕಿ ಕೋಪ ಅರಿತವಳು, ಮೇಡಮ್ ನೀವು ಹೋಗಿ, ಇನ್ಯಾರೂ ಏನೂ ಮಾತಾಡಲ್ಲ ಎಂದಾಗ, ರಾಯರ ಮೇಲೆ ಆಣೆ ಚಾರು, ಇನ್ಯಾವತ್ತೂ ದ್ರೋಹ ಬಗೆಯಲ್ಲ, ರಾಯರ ಮೇಲೆ ಆಣೆ ಎಂದ ಉಜ್ವಲ ಕಣ್ಣಿಂದ ನೀರು ಸುರಿಯುವಾಗ ಅವರ ಕಣ್ಣೊರೆಸಿ, ಆಯಿತು ಮೇಡಮ್ ನೀವು ಹೊರಡಿ ಎಂದಳು. ಮೇಡಮ್ ಅನ್ನೋದು ನಿಲ್ಲಿಸು ಚಾರು, ಚಿಕ್ಕತ್ತೆ ಅಂತ ಕರಿ ಪ್ಲೀಸ್ ಎಂದವರ ನೋಡಿ, ಈಗ ಆ ರೀತಿ ಕರಿಬೇಕು ಅನ್ನಿಸ್ತಿಲ್ಲ, ದಯವಿಟ್ಟು ಮನೆಯವ್ರ ಮನಸ್ಸು ಗೆಲ್ಲಿ, ನನ್ನ ಕ್ಷಮೆಗೆ ಬೆಲೆ ಕೊಡಿ ಪ್ಲೀಸ್ ಎಂದು ಮುಖ ಪಕ್ಕಕ್ಕೆ ತಿರುಗಿಸಿದಾಗ, ಖಂಡಿತ ಮಗಳೇ ಖಂಡಿತ ಎಂದು ಕೈ ಮುಗಿದು ಅಲ್ಲಿಂದ ಹೊರಗಡೆ ಹೋದ್ಲು ಉಜ್ವಲ. ಅವಳಿಗಾಗಿ ಮತ್ತೊಮ್ಮೆ ಲಕ್ಕಿ ಕಡೆಯಿಂದ ಕೋಪಕ್ಕೊಳಗಾದೆ ಎಂದು ಚಾರುಗೆ ಬೇಸರ ಆಯಿತು. ಈಗ ಅವನ ಕೋಪವನ್ನ ಹೇಗೆ ತಣ್ಣಗೆ ಮಾಡಬೇಕು ಎಂದು ತಲೆ ಮೇಲೆ ಕೈ ಹೊತ್ತು ಅವನ ಕಡೆ ನಡೆದ್ಲು. ಮುಂದೆ ಕಡೆಯ ಸಾರಿ ಅಸುರನ ಒಬ್ಬನ ವೈಫಿ ಹೇಗೆ ಕನ್ವಿನ್ಸ್ ಮಾಡ್ತಾಳೆ ನೋಡೋಣ. ಮತ್ತೆ ಕಾಳಿ ಮನೆಹಾಳಿ ಮದುವೆಗೆ ತಪ್ಪದೆ ಬನ್ನಿ. ಕತೆ ಈಗ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬರ್ತಾ ಇದೆ. ಇನ್ನು ಕೆಲವೇ ಸಂಚಿಕೆಗಳಲ್ಲಿ ಎಂಡ್ ಕೊಟ್ಬಿಡೋಣ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.